ಹಲೋ, ನಮಸ್ಕಾರ. ಐತಿಹಾಸಿಕ ಸ್ಥಳವಾಗಿರುವಂಥ ಕೊಪ್ಪಳ ಜಿಲ್ಲೆಯ ಆನೆಗುಂದಿ ಬಳಿ ಇರುವಂಥ ಒಂದು ಫಾಲ್ಸ್, ಅದು ಸುಂದರವಾಗಿದೆ ಮತ್ತು ರುದ್ರರಮಣೀಯವಾಗಿರುವಂಥ ಫಾಲ್ಸ್ ಇದೆ. ಇದು ವರ್ಷದ 12 ತಿಂಗಳು ಸಹ ಇಲ್ಲಿ ಕಿರು ಜಲಪಾತಗಳು ಹುಟ್ಕೊಳ್ತವೆ. ಅದರಲ್ಲಿಯೂ ಏನು ತುಂಗಭದ್ರಾ ಜಲಾಶಯ ಇದರಿಂದ ನೀರು ಬಿಟ್ಟಾಗ ಸ್ವಲ್ಪ ಸಮಯ ಅಲ್ಲಿ ಆ ಕಿರು ಜಲಪಾತಗಳು ಕಾಣದೇ ಇರ್ಬೋದು. ಆದರೆ ನೀರು ಕಡಿಮೆ ಆದ ನಂತರ ಇಲ್ಲಿರುವಂಥ ಜಲಪಾತ ಸುಂದರ ಮತ್ತು ರುದ್ರರಮಣೀಯವಾಗಿದೆ. ಏನು ಆನೆಗುಂದಿಗೆ ಬರುವಂಥ ಪ್ರವಾಸಿಗರು, ಹಂಪಿಗೆ ಬರುವಂಥ ಪ್ರವಾಸಿಗರು, ಅದರ ಜೊತೆಗೆ ಇತ್ತೀಚೆಗಿನ ಏನು ಅಂಜನಾದ್ರಿಗೆ ಬರುವಂಥ ಪ್ರವಾಸಿಗರು ಈ ಪ್ರದೇಶವನ್ನು ನೋಡಿಕೊಂಡು ಅಚ್ಚರಿಯನ್ನು ವ್ಯಕ್ತಪಡಿಸುವಂತಿದೆ. ಸುಮಾರು ನೂರಾರು ಜಲಪಾತಗಳು, ಕಿರು ಜಲಪಾತಗಳು ಕಲ್ಲು ಬಂಡೆಗಳ ಮಧ್ಯೆ ನೊರೆ ನೆರೆಯಾಗಿ ಹರಿಯುವ ಈ ಜಲಧಾರೆಯನ್ನು ನೋಡುವುದೇ ಒಂದು ಸೊಬಗು. ಅಂಥ ಸೊಬಗನ್ನು ನೋಡಿ ಸವಿಯಲು ಸಾಕಷ್ಟು ಜನ ಇಲ್ಲಿ ದೇಶ ವಿದೇಶದ ಪ್ರವಾಸಿಗರು ಆ ತುಂಗಭದ್ರಾ ನದಿಯ ದಂಡೆಯಲ್ಲಿ ಬಂದು ಅಲ್ಲಿ ಆ ರಮಣೀಯ ದೃಶ್ಯವನ್ನು ತಮ್ಮ ಮನದಲ್ಲಿಯೂ ಮತ್ತು ಮೊಬೈಲ್ನಲ್ಲಿ ಸೆರೆ ಹಿಡಿದುಕೊಳ್ಳುತ್ತಾರೆ. ಇಂಥ ಸ್ಥಳದಲ್ಲಿ ಒಂದು ಅಪಾಯವೂ ಸಹ ಇದೆ. ಯಾಕಂತೇಳಿದರೆ ಇದು ಕಲ್ಲು ಬಂಡೆಗಳಿರೋದು ಮತ್ತು ಅತ್ಯಂತ ಕಣಿವೆ ಪ್ರದೇಶದಲ್ಲಿ ನದಿ ಹರಿತಾ ಇರುವಂಥ ಈ ದೃಶ್ಯ, ಅಲ್ಲಿ ಏನಾದರೂ ಆಯ ತಪ್ಪಿ ಅಥವಾ ಅವ್ರಿಗೆ ಯಾಮಾರಿ ಏನಾದರೂ ಅದರಲ್ಲಿ ಕೆಳಗೆ ಬಿದ್ದರೆ ಅದು ಪ್ರಾಣ ಕಳೆದುಕೊಳ್ಳುವಂಥ ಅವಕಾಶಗಳು ಹೆಚ್ಚಿದೆ. ಈ ಕಳೆದ ಒಂದು 10 ವರ್ಷಗಳಲ್ಲಿ ಲೆಕ್ಕ ಹಾಕಿದರೆ ಸುಮಾರು 4-5 ಜನ, ಅದರಲ್ಲಿ ಒಬ್ಬ ಇಸ್ರೇಲ್ ಪ್ರಜೆ ಆಗಿರ್ಬೋದು ಮತ್ತು ಇತ್ತೀಚಿನ ಏನು ತೆಲಂಗಾಣ ರಾಜ್ಯದ ಮೈನಂಪಲ್ಲಿಯ ಡಾಕ್ಟರ್ ಅನನ್ಯ ರಾವ್ ಸಹ ಇಲ್ಲಿ ಕ್ಲಿಫ್ ಜಂಪಿಂಗ್ ಮಾಡೋಕ್ಕೆ ಹೋಗಿ ತನ್ನ ಸಾವನ್ನಪ್ಪಿದ್ರು. ಇತ್ತೀಚೆಗೆ ಯುವಕರು ಅಲ್ಲಿ ಬರುವಂಥ ಜನರು ಈ ನದಿಯಲ್ಲಿ ಈಜಲು ಹೋಗ್ತಾರೆ, ಜೊತೆಗೆ ಈ ಕ್ಲಿಫ್ ಡೈವ್ ಮಾಡೋದು ಮತ್ತು ಡೈವನ್ನು ಹೊಡೆದಕ್ಕೆ ಹೋಗಿ ಪ್ರಾಣ ಕಳ್ಕೊಳ್ತಾರೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ಸರ್ಕಾರ ಅಥವಾ ಜಿಲ್ಲಾಡಳಿತ ಒಂದು ಕ್ರಮ ಕೈಗೊಳ್ಳಬೇಕಾಗಿತ್ತು. ಏನಂತ ಹೇಳಿದ್ರೆ ಅಲ್ಲಿ ಸೂಚನಾ ಫಲಕನ್ನು ಹಾಕಬೇಕು, ಇದು ನದಿಯ ಅಪಾಯ ಮಟ್ಟದಲ್ಲಿದೆ, ಇಲ್ಲಿ ಈಜಾಡುವುದನ್ನು ಮತ್ತು ಇಲ್ಲಿ ಜಿಗಿದಾಡುವ ಏನು ಡೈವ್ ಹೊಡೆಯುವುದನ್ನು ನಿಷೇಧ ಮಾಡಿಕೊಂಡು ಅದರ ಸೂಚನಾ ಫಲಕ ನೀಡಬೇಕು. ಮತ್ತು ಸೂಚನಾ ಫಲಕ ನೀಡಿದರೆ ಮಾತ್ರ ಇಲ್ಲಿ ಜನಕ್ಕೆ ಅದಕ್ಕೆ ಎಚ್ಚರಿಕೆ ಕೊಡಬೇಕು. ಇದು ಸೂಚನಾ ಫಲಕದ ಜೊತೆಗೆ ಇಲ್ಲಿ ಒಂದಿಷ್ಟು ಏನು ಭದ್ರತೆಗಾಗಿ ಒಂದಿಷ್ಟು ಸಿಬ್ಬಂದಿಯನ್ನು ನೇಮಿಸ್ಕೋಬೇಕಾಯ್ತು. ಯಾಕಂತೇಳಿದರೆ ಸಾಣಾಪುರದಿಂದ ಆನೆಗುಂದಿ ಮಧ್ಯೆ ಇರುವಂಥ ಈ ಪ್ರದೇಶ ಸಾಕಷ್ಟು ಸುಂದರವಾಗಿರುವಂಥದ್ದು. ಸರಿ ಸುಮಾರು ಕನ್ನಡ, ತೆಲುಗು ಮತ್ತು ಹಿಂದಿ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿರ್ಬೋದು ಮತ್ತು ಶೂಟಿಂಗಿಗೆ ಉತ್ತಮವಾದ ಪ್ರದೇಶವಾಗಿರುವಂಥ ಇದೆ. ಇತ್ತೀಚಿನ ದಿನಗಳಲ್ಲಿ ಜನಕ್ಕೆ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಆಗಿರ್ಬೋದು ಅಥವಾ ಇದು ರಮಣೀಯ ದೃಶ್ಯವನ್ನು ರೀಲ್ಸ್ ಮಾಡುವಂತಾಗಿರ್ಬೋದು ಮತ್ತು ಆ ದೃಶ್ಯವನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯೋದ್ರ ಜೊತೆಗೆ ಆನಂದವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಈ ಅಪಾಯ ತಂದುಕೊಡ್ತಾ ಇದೆ. ಈ ಕಾರಣಕ್ಕಾಗಿ ಇದನ್ನು ತಡೆಗಟ್ಟಿರಿ ಮತ್ತು ಈ ರೀತಿಯ ಅಪಾಯಕ್ಕೆ ಮುನ್ನೆಚ್ಚರಿಕೆ ಕೊಡುವಂಥ ಎಚ್ಚರಿಕೆ ಸೂಚನಾ ಫಲಕಗಳನ್ನು ಹಾಕ್ರಿ ಮತ್ತು ಭದ್ರತೆ ನೀಡ್ರಿ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯ ಆಗಿದೆ.
ಒಂದು 6 ವರ್ಷ ಕೆಳಗಡೆ ಭಾಳ ಮಂದಿ ಇದ್ರಾಗ ನೀರಿನಲ್ಲಿ ಬಿದ್ದು ಹೋಗ್ತಿದ್ದಾರೆ. ನಾವು ಯಾವತ್ತು ಬೋಟು ಸ್ಟಾರ್ಟ್ ಮಾಡಿದೆ ಅವತ್ತು ಎಲ್ಲ ಜೀವ ಉಳ್ಸಕೊಂತೀವಿ ಸರ್. ಇಲ್ಲಿ ಚೆನ್ನಾಗಿದೆ ಸರ್ ಸ್ಪಾಟು.
ಟೂರಿಸಮ್ ಭಾಳ ಡೆವಲಪ್ಮೆಂಟ್ ಇದೆ. ಅವರಿಗೆ ಕುಂತ್ಕೊಳಕ ಶರ್ಡ್ ಇಲ್ಲ, ಭಾಳ ಜನ ಬರ್ತಾರೆ ಸರ್ ಇಲ್ಲಿಗೆ. ಭಾರಿ ಡೆವಲಪ್ಮೆಂಟ್ ಮಾಡ್ಬೇಕು ಸರ್ ಗೌರ್ಮೆಂಟ್ ಇದು. ಇಲ್ಲೆಲ್ಲ ಪಾರ್ಕಿಂಗ್ ಮಾಡೋಕೆ ಇದೆಲ್ಲ ಯಾರಂದ್ರೆ ಪ್ರತಿ ವರ್ಷ ಒಂದು ಎರಡು ಬಾಡಿ ಹೋಗ್ತಿದ್ವಿ ಸರ್. ಆದ್ರೆ ನಾವು ಯಾವತ್ತು ಬಂದು ಇಲ್ಲಿ ಸೆಟ್ಲ್ ಆಗಿದ್ದೀವಿ ಸರ್, ಅವತ್ತಿನಿಂದ ಒಂದು ಜೀವ ಕೂಡ ಹೋಗ್ಲಾರ್ದಂಗೆ ಚೆನ್ನಾಗಿ ನೋಡ್ಕೊಂಡು ಕುಂತೀವಿ ಸರ್ ಈ ಸ್ಪಾಟ್ನಲ್ಲಿ.
ನಮ್ಮ ಸಾಣಾಪುರಲ್ಲಿ ಫಾಲ್ಸ್ ಅಂತ, ಸಾಣಾಪುರ ಫಾಲ್ಸ್ ಅಂತ ಕೂಡ ಇದೆ. ಆದರೆ ಅದು ಭಾಳ ಆಗ ಅಪಘಾತ ಒಂದು ಸಂಭವಿಸುವ ಒಂದು ಕಲ್ಲುಗಳಿದ್ದಾವೆ, ನುಣ್ಣಗಿದ್ದಾವೆ. ಅಲ್ಲಿ ಜಾರಿ ಬಿದ್ದರೆ ಭಾಳ ಕಷ್ಟ. ಆಮೇಲೆ ಕ್ಲಿಫ್ ಜಂಪಿಂಗ್ ಮಾಡೋದೊಂದು ಭಾಳ ಡೇಂಜರಸ್. ಯಾಕಂದರೆ ಅಲ್ಲಿ ಮೇಲಿಂದ ಎಗರಿದಾಗ ಕೆಳಗಡೆ ಕಲ್ಲು ಯಾವ ಥರ ಇದೆ ಯಾರಿಗೂ ಗೊತ್ತಾಗಲ್ಲ. ಆ ಇದರಿಂದ ಈ ಹಿಂದೆ ಹಲವಾರು ಬಾರಿ ಇಲ್ಲಿ ಒಂದು ಸ್ಥಳೀಯರು ಕೂಡ ಒಂದು ಪ್ರಾಣ ಬಿಟ್ಟ ಒಂದು ಸಂದರ್ಭ ಇದ್ದಾವೆ ಮತ್ತು ಪ್ರವಾಸಿಗರು ಕೂಡ ಒಂದು ಪ್ರಾಣ ಬಿಟ್ಟಿದ್ದಾರೆ ಈ ಒಂದು ನಮ್ಮ ಜಾಗದಲ್ಲಿ. ಐಬಿಲಿಂದ ಹಿಡಿದು ಹಂಪಿವರೆಗೆ ಇಲ್ಲೂ ನೀರು ಎಲ್ಲ ಕಲ್ಲಿನ ಒಳಗೆ ಹೋಗ್ತವೆ. ಇಲ್ಲಿ ಯಾವುದೇ ಒಂದು ಸಮತಟ್ಟನಾಗಿ ನೀರು ಹರಿಯುವುದಿಲ್ಲ. ಇಲ್ಲಿ ಯಾವುದೇ ಒಂದು ಸರ್ಕಾರ ವತಿಯಿಂದ ಆಗಲಿ, ಜಿಲ್ಲಾಡಳಿತ ವತಿಯಿಂದ ಆಗಲಿ, ಇಲ್ಲಿ ಇಂಥ ಒಂದು ಜಾಗದಲ್ಲಿ ಇಲ್ಲಿ ಭಾಳ ಅಪಾಯ ಇದೆ ಅಂತ ಕೂಡ ಒಂದು ಬೋರ್ಡ್ ಒಂದು ಕೂಡ ಹಾಕಿಲ್ಲ.
ಇಲ್ಲ, ಇದಕ್ಕೆಲ್ಲ ಕ್ರಮ ತೊಗೊಂಡಿದ್ದೀವಿ. ಇಲ್ಲೆಲ್ಲ ಹೇಳಿದ್ದೀವಿ ನಾವು. ನಮ್ಮ RI ಎಲ್ಲರೂ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಓನ್ಲಿ ಯಾರಿಗೆ ಸ್ವಿಮ್ಮಿಂಗ್ ಇದೆ ಅವ್ರು ದೂರಲ್ಲಿ ಯಾರೂ ಬರಬಾರ್ದು ಅಂತೆಲ್ಲ ಹೇಳಿದ್ದಾರೆ. ಈ ಒಂದು ಅಹಿತಕರ ಘಟನೆ, ಈಗ ಮಾಹಿತಿ ಫಲಕಗಳನ್ನೆಲ್ಲ ಮಾಡುವಂಥ ಕೆಲಸ ತೊಗೊತೀವಿ. ಜಿಲ್ಲಾಡಳಿತದಿಂದ ಅವೆಲ್ಲ ಕ್ರಮ ತೊಗೊತೀವಿ. ಇವು ನಾಮಫಲಕ ಇರ್ಬೋದು, ಇವನ್ನೆಲ್ಲ ನಾವು ಕ್ರಮ
ನಾನು ಎಸ್ಟೇಟ್ ಮಾಲೀಕರಿಗೆ ಒಂದು ಮೆಸೇಜ್ ಕೊಟ್ಟು ಮತ್ತು ಮೀಟಿಂಗ್ ಮಾಡಿ ಅವ್ರಿಗೆ ಈ ರೀತಿ.
ಅವಶ್ಯವಾಗಿ ಕೊಡ್ತೀವಿ ಸರ್.
ಒಂದು ತೀರಾ ನಿರ್ಲಕ್ಷ್ಯ ವಹಿಸಿರುವಂಥ ಕೊಪ್ಪಳ ಜಿಲ್ಲಾ ಆಡಳಿತ ಈ ಪ್ರದೇಶಕ್ಕೆ ಕೇವಲ ಇಂಥ ಘಟನೆ ಆದಾಗ ಮಾತ್ರ ಸ್ವಲ್ಪ ಎಚ್ಚರಿಕೆ ವಹಿಸಿಕೊಂಡು ಭದ್ರತೆ ವಹಿಸ್ತೀವಿ ಅಂತ ಹೇಳ್ತಾರೆ ಹೊರತು ಇಲ್ಲಿವರೆಗೂ ಆ ಕ್ರಮ ಆಗಿಲ್ಲ. ಈ ರೀತಿಯ ಒಂದು ಪ್ರವಾಸೋದ್ಯಮ ಬೆಳಿಬೇಕು, ಅದ್ರ ಜೊತೆಗೆ ಜನರ ಸುರಕ್ಷತೆ ತೀರಾ ಅವಶ್ಯಕವಾಗಿದ್ದು ಮುಂದಿನ ದಿನಗಳಲ್ಲಿ ಅದು ಈ ಕುರಿತು ಜಿಲ್ಲಾಡಳಿತ ಕ್ರಮ ಕೈಗೊಂಡು ಇಲ್ಲಿ ಸೂಚನಾ ಫಲಕ ಹಾಕೋದಾಗಲಿ, ನದಿಯಲ್ಲಿ ಈಜಾಡುವುದನ್ನು ನಿಷೇಧ ಮಾಡುವುದಾಗಲಿ, ಅಥವಾ ಅಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಕ್ರಮ ಕೈಗೊಳ್ಳಬೇಕಾಗಿದ್ದು ತೀರಾ ಅವಶ್ಯಕತೆ. ಈ ಕ್ರಮವನ್ನು ಕೈಗೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Shanap Bachlapur, News18 Koppal.